ಒಂದೆರಡು ಮಾತುಗಳನ್ನ ಹಂಚ್ಕೊಂಡ್ಬಿಡ್ತೀನಿ ನಮ್ಮವ್ರ ಹತ್ರ. ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ತುಂಬಾ ಕಷ್ಟಪಟ್ಟು ತುಂಬಾ ಪ್ರೀತಿಯಿಂದ ಕಾಲ್ ನೋವು ಮಾಡ್ಕೊಂಡು ಆಪರೇಷನ್ ಮಾಡಿಸ್ಕೊಂಡು ಬೆನ್ ನೋವು ಮಾಡ್ಕೊಂಡು ಬೆನ್ ರೆಡಿ ಮಾಡ್ಕೊಂಡು ನಿಮಗಾಗ ಮಾತ್ರ ಬಘೀರಾ ರಿಲೀಸ್ ಆಗ್ತಾ ಇದೆ. ಆದ್ರೆ ನಿಮಗೆ ಬಘೀರಾ ಟೈಟಲ್ ಗೊತ್ತೋ ಗೊತ್ತಿಲ್ವೋ ಅನ್ನೋದು ನನಗ್ ಗೊತ್ತಾಗಬೇಕು ಅಂದ್ರೆ ಮೂರು ಸಲ ನಿಮ್ಮ ಒಗ್ಗಟ್ಟು ಆ ಬಘೀರಾನ ನಾನು ಕೇಳಕ್ ಇಷ್ಟಪಡ್ತೀನಿ. ಆಗಬಹುದೇ? ಬಘೀರಾ, ಬಘೀರಾ, ಬಘೀರಾ. ಇನ್ನೊಂದು ಹೇಳ್ಬಿಡ್ತೀನಿ, ದಯವಿಟ್ಟು ಯಾರು ಏನು ಅನ್ಕೋಬೇಡಿ ಕನ್ನಡಕ ಯಾಕೆ ಹಾಕೊಂಡಿದೀನಿ ಅಂತ. ಸ್ವಲ್ಪ ಕಣ್ ಕೆಳಗಡೆ ಸ್ವಲ್ಪ ಸ್ವೆಲ್ಲಿಂಗ್ ಇದೆ, ಯಾಕೆ ಆ ತರ ಮುಖ ತೋರ್ಸೋದು ಅಂತ ಕನ್ನಡಕ ಹಾಕೊಂಡಿದೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನಿಮ್ಗಳ ಮುಂದೆ ಯಾವತ್ತಿಗೂ ನನ್ನ ಕಣ್ಣ ತೋರಿಸ್ಕೊಂಡು ನಿಮ್ಗಳ ಜೊತೆ ಚೆನ್ನಾಗಿ ಮಾತಾಡೋ ಅಭ್ಯಾಸ ನನಗೆ. ಬಟ್ ಇವತ್ತೊಂದಿನ ಕನ್ನಡಕ ಹಾಕೊಂಡ್ಬಿಟ್ಟಿದ್ದೀನಿ, ಅದು ಇಷ್ಟೊತ್ತಲ್ಲಿ ದಯವಿಟ್ಟು ಯಾರು ಏನು ತಿಳ್ಕೋಬಾರ್ದು ಅಂತ ಇಲ್ಲಿ ಇಲ್ಲಿಂದ ನಾನು ನಿಮ್ಮನ್ನ ಕೈ ಜೋಡಿಸಿ ಕೇಳ್ಕೊತಾ ಇದ್ದೀನಿ, ತಪ್ಪು ತಿಳ್ಕೋಬೇಡಿ ಅಂತ. ದಸರಾ ಹಬ್ಬ ಅಂದ್ರೆ ನನಗೆ ಬಹಳ ಇಷ್ಟ. ಮೈಸೂರು ದಸರಾ, ಈ ಲೈಟು, ಇಲ್ಲಿರೋ ಈ ಊರಿನ ಆಡಂಬರ, ನಿಮ್ಮಲ್ಲಿರೋ ಈ ಒಂದು ಆಡಂಬರ, ನಿಮ್ಮಲ್ಲಿರೋ ಈ ಒಂದು ಖುಷಿ ಜಗತ್ತಲ್ಲಿ ಬಹುಶಃ ಯಾವ ಊರಲ್ಲೂ ಇದು ನನಗೆ ಸ ಕಾಣಿಸಿಲ್ಲ, ನಾನು ನೋಡೂ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ನಾಡ ಹಬ್ಬ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಬಹಳ ಹೆಮ್ಮೆ ಆಗುತ್ತೆ. ಈ ಒಂದು ಸಂಭ್ರಮನ ನಾವು ತಲತಲಾಂತರದಿಂದ ನಡೆಸ್ಕೊಂಡು ಇವತ್ತಿಗೂ ಅಷ್ಟೇ ವಿಜೃಂಭಣೆಯಿಂದ ಅಷ್ಟು ಖುಷಿಯಾಗಿ ಜೋರಾಗಿ ಮಾಡ್ತಾ ಇದೀವಲ್ಲ, ನಿಮಗೆಲ್ರಿಗೂ ಒಂದು ದೊಡ್ಡ ಸಲ್ಯೂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Super sir. Okay, ನಮ್ಮ ಚಲನಚಿತ್ರ ನಟ, ಗಾಯಕ, ಪ್ರೊಡ್ಯೂಸರ್ ಕೂಡ ಆಗ್ತಾ ಇದ್ದಾರೆ ಮುಂದೆ, ಒಳ್ಳೇದಾಗ್ಲಿ. ಅದಕ್ಕೂ ಮುಂಚೆ ನಿಮ್ಮ ಉಗ್ರಂ ಖ್ಯಾತಿಯ ಡೈಲಾಗ್ ಹೇಳ್ದೆ ನಾವು ಇಲ್ಲಿನ ಬೀಳ್ಕೊಡಕ್ ಸಾಧ್ಯ ಇಲ್ಲ. Are you ready? ಕೇಳ್ತಾ ಇಲ್ಲಪ್ಪ, ಒಮ್ಮೆ ಜೋರಾಗಿ are you ready?
ಹ್ಮ್ ಯಾವ ಡೈಲಾಗ್ ಬೇಕಪ್ಪ ಉಗ್ರಂದು? ಗೀಟ್ ಎಳೆದಾಗ ಹೋಗಿದೆ, ವೃತ್ತ ಬರದಾಗ ಹೋಗಿದೆ, ಆ ವೃತ್ತದಲ್ಲಿರೋದೆಲ್ಲ ನಿಮ್ದೇ. ಇಲ್ಲಿ ದಂಡ ಹೊಡೆದ್ರೆ ಮರಳಿನ ಮನೆನೂ ಕಟ್ಟಕ್ಕಾಗಲ್ಲ, ದಂಡಿಸಿದ್ರೆ ಸಾಮ್ರಾಜ್ಯನೇ ಆಳ್ಬೋದು. ಇದುವರೆಗೂ ಬಘೀರ ಡೈಲಾಗ್ ಎಲ್ಲೂ ಹೇಳಿಲ್ಲ.
ಖಂಡಿತವಾಗಿಯೂ.
ಬಘೀರ ಅಲ್ಲಿ ಒಂದು ಡೈಲಾಗ್ ಇದೆ, ಹೇಳ್ಬೇಕಾ ಅಥವಾ ಥಿಯೇಟರ್ಗೆ ಬಂದು ನೋಡ್ತೀರಾ? ಫಸ್ಟ್ ಆಣೆ ಮಾಡಿ ನನ್ನ ಮೇಲೆ, ನೀವೆಲ್ಲ ದೊಡ್ಡ ಪರ್ದೆ ಮೇಲೆ ಬಂದು ಬಘೀರಾನ ನೋಡ್ತೀರಾ ಅಂತ. ನನ್ನ ಮೇಲೆ ಆಣೆ. <laughs> ಒಂದ್ ಡೈಲಾಗ್ ಇದೆ, ಎದುರಾಳಿ ಇರೋನು ಚಿತ್ರದಲ್ಲಿ, ಸಾವೇ ನಿನ್ನ ಎದುರುಗಡೆ ಬಂದಿದೆ, ಭಯ ಆಗಲ್ವಾ ನಿನಗೆ ಅಂತ ಕೇಳ್ತಾನೆ.
ಅದಕ್ಕೆ ನಾನು ಹೇಳ್ತೀನಿ, ಕನ್ನಡಿಲಿ ನನ್ನ ಮುಖ ನೋಡ್ಕೊಂಡ್ರೆ ನನಗೆ ಭಯ ಆಗಲ್ಲ, ಇನ್ ನೀನ್ ಯಾರೋ ನನ್. ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ರಿಗೂ. ಈಗ ನಿಮಗಿಷ್ಟ ಆದ್ರೆ ನನ್ನ ಹುಡುಗಿ ಕಣ್ಣು ಫಿಲಂ.